Edens ವಾಹಿನಿಯ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಇಪ್ಪತ್ಮೂರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ನಮ್ ಜೊತೆಗಿದ್ದಾರೆ ಆರ್ ಟಿ I ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಶರೀಫ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam.
Sir, ಈಗ ಹಿಂದಿನ ಸಂಚಿಕೆಯಲ್ಲಿ ನೀವು ಹೇಳ್ತಾ ಇದ್ರಿ ಒಂದಷ್ಟು ಮೈಸೂರು ವಕ್ಫ್ ಅಧಿಕಾರಿ ಬಗ್ಗೆ. ಸೊ ಅದನ್ನ ಒಂದ್ ಸೈಡ್ ಇಡೋಣ. ಈಗ ಇನ್ನೊಂದೇನು ಅಂತ ಅಂದ್ರೆ, ಈಗ ಕಮಿಟಿ, ಈಗ ಅವ್ರು ಕೂತಿರೋದೇ ಏನು ಕಮಿಟಿ ಒಳಗಡೆ. ಸೊ ಕಮಿಟಿಲೆ ಬಹಳಷ್ಟು ಹಗರಣಗಳಿದೆ, ಆರೋಪಗಳಿದೆ ಅನ್ನೋ ಒಂದು ವಿಚಾರಗಳನ್ನ ಕೂಡ ನೀವು ಹೇಳಿದಿರ. ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಅಲ್ಹಮ್ದುಲಿಲ್ಲಾ ಮೇಡಮ್, ಅವ್ರು ಕೂತ್ಕೊಳ್ಳಲ್ಲ ಕಮಿಟಿನಲ್ಲಿ. ನಮ್ಮ ಡಿಸ್ಟಿಕ್ ವಕ್ತ ವಕ್ಫ್ ಆಫೀಸರು ಅವ್ರು his ಮ್ಯಾನೇಜ್ಮೆಂಟ್ನಲ್ಲಿ ಕೂತಿರ್ತಾರೆ.
ಹ್ಮ್ ಓಕೆ.
ಅಡ್ವೈಸರಿ ಕಮಿಟಿನಲ್ಲಿ ದೊಡ್ಡವರು ಅವರು. ವಕ್ಫ್ ಆಫೀಸರ್ ಮೀನ್ಸ್ ಪೂರ್ತಿ ಮೈಸೂರು ಡಿಸ್ಟಿಕ್ಕು ಅವ್ರ ಅಂಡರ್ನಲ್ಲಿ ಬರ್ತದೆ.
ಹಾ. ಓಕೆ.
ಮೈಸೂರು ಡಿಸ್ಟಿಕ್ ಅವ್ರ ಒಳಗಡೆ ಅವ್ರ ಕೈನಲ್ಲಿ ಇರ್ತದೆ, ಜಿಮ್ಮೆದಾರಿ ಇರ್ತದೆ, ಅವ್ರು ಮಾಡಬೇಕಾಗಿರೋದು ಇದು, ಅವರೇ ಮಾಡಬೇಕಾಗಿರೋದು.
ಡಿಸ್ಟಿಕ್. ಹ್ಮ್. ಹ್ಮ್. ಓಕೆ. ಹ್ಮ್.
ಕಮಿಟಿಗಳು ಅವ್ರ ಕೆಳಗಡೆ ಕಮಿಟಿಗಳು ಇರ್ತದೆ.
ಹ್ಮ್. ಹ್ಮ್.
ನಾನು ಸುಮಾರು ಸಲ ಹೇಳಿದ್ದೀನಿ, ಇನ್ನೂರ ಎಂಬತ್ತ ಏಳು ಕಮಿಟೀಸ್ ಇದೆ.
ಹ್ಮ್. ಹ್ಮ್ ಹೌದು.
ಇನ್ನೂರ ಎಂಬತ್ತ ಏಳು ಕಮಿಟೀಸ್ ಮೈಸೂರು ಸಿಟಿಗೆ, ಮೈಸೂರು ಸಿಟಿಗೆ.
ಹ್ಮ್ ಹ್ಮ್ ಸಿಟಿಗೆ.
ಆ ಇನ್ನೂರ ಎಂಬತ್ತೇಳು ಕಮಿಟೀಸ್ನಲ್ಲಿ ಅರವತ್ತು committee source of income more than one lakh ಇದೆ. ಅವ್ರಿಗೆ ಆದಾಯ ಮೋರ್ ದೆನ್ ಒನ್ ಲ್ಯಾಕ್ ಇದೆ.
ಹೌದು.
It it is running from one lakh to one ಕೋಟಿ ಇಪ್ಪತ್ತು ಲಕ್ಷ.
hmm ಓಕೆ.
ಪೇಪರ್ಸ್ ಇದೆ ಎಲ್ಲ ಅವ್ರದ್ದು ಆದಾಯಗಳದು, ಅವ್ರಿಗೆ ಉಳಿಯೋದು ದುಡ್ಡಿದು.
ಹ್ಮ್ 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 Okay.
But sources of income ಹಂಗಿದೆ.
hmm. ಓಕೆ.
ಎಕ್ಸ್ಪೆಂಡಿಚರ್ ನಾನು ಇವಾಗ ಹೇಳಕ್ ಹೋಗಲ್ಲ.
ಹ್ಮ್
ಈ ಅರವತ್ತು ಕಮಿಟಿನೇ ಟಾರ್ಗೆಟು ಮೇನ್.
ಓಕೆ.
ಈ ಅರವತ್ತು ಕಮಿಟಿನಲ್ಲಿ ನಾನು ಆವಾಗವಾಗ ಹೇಳ್ತಾ ಇದ್ದೀನಿ, ಸುಮಾರು ಆದಾಯಗಳದು ಕಮಿಟಿದು ಇರೋದ್ರಿಂದ ಪ್ರಿಫರೆನ್ಸಬಲ್ಲಿ ಇದರಲ್ಲಿ ಹತ್ತಿಂದ ಒಂದು ಹನ್ನೆರಡು committee more than expect expectation source of income ಇದೆ, ಏನೇನೋ ಇದೆ, ಎಲ್ಲ ಪೊಲಿಟಿಕಲ್ ನಡೀತದೆ, ಏನೇನೋ ವಿಚಾರಗಳು ಇದೆ ಅದರಲ್ಲಿ.
ಹ್ಮ್. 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 ಹ್ಮ್ hmm hmm. ಓಕೆ. ಹ್ಮ್ ಹ್ಮ್. ಓಕೆ.
ಅದ್ನಲ್ಲಿ ಕ್ಲಿಯರ್ ಕಟ್ ಹೇಳ್ತಾ ಇದ್ದೀನಿ ಇನ್ನೊಂದ್ಸಲಿ, ನಮ್ಮ ಎನ್ ಆರ್ ಕ್ಷೇತ್ರ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ನಾಲ್ಕು ಕಮಿಟಿನಲ್ಲಿ ಕೂತವ್ರೆ.
ಹ್ಮ್ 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 ಹೌದು.
ಒನ್ ಕಮಿಟಿನಲ್ಲಿ ಬೇರೆ ಕಡೆ ಇದ್ದಾರೆ.
ಹ್ಮ್
Let him come and tell that he is there you are not ಅಂತ.
hmm. ಹ್ಮ್
because ನನಗೆ ಇನ್ಫಾರ್ಮೇಷನ್ ಸರಿಯಾಗಿ ಬರ್ತಾ ಇಲ್ಲ ಅದು, ಅದಕ್ಕೆ ನಾನು ಹೇಳಲ್ಲ.
ಓಕೆ. ಹ್ಮ್.
ಬಟ್ ಆ ಇನ್ಫಾರ್ಮೇಷನ್ ಅದರ ಮುಂಚೆ ನನ್ನ ಹತ್ರ ಒಂದು ದಾಖಲೆ ಇದೆ, He is there ಅಂತ.
ಹ್ಮ್. ಹ್ಮ್. ಓಕೆ.
ಸೊ ಅದು ಕನ್ಫರ್ಮೇಷನ್ ಅವರೇ ಮಾಡಲಿ.
ಹ್ಮ್.
ಬಟ್ ಮೈಸೂರಿಗೆ ಸಂಬಂಧಪಟ್ಟಿದ್ದು ನಾಲ್ಕು ಕಡೆ ಇವ್ರು ಕೂತವ್ರೆ.
ಓಕೆ.
ಇವ್ರದ್ದು ಕ್ಲೋಸ್ ಕ್ವಾರ್ಟರ್ ಫ್ರೆಂಡ್ಸು ನಾಲ್ಕು ನಾಲ್ಕು ಮೂರು ಮೂರು ಕಮಿಟಿನಲ್ಲಿ ಎಲ್ಲ ಕೂತವ್ರೆ
ಹ್ಮ್ ಹೌದು, ನೀವು ಹೇಳಿದ್ರಿ ಹಿಂದಿನ ಸಂಚಿಕೆಯಲ್ಲೂ ನಾಲ್ಕು ಕಮಿಟಿ ಐದ್ ಕಮಿಟಿಲಿ ಕುತ್ಕೊಳ್ಬಾರ್ದು ಅನ್ನೋದು ನೀವು ಹೇಳಿದ್ರಿ.
ಕೂತವ್ರೆ ಎಲ್ಲ ಕೂತವ್ರೆ ಕೂತವ್ರೆ ಹದಿನೈದು ಹದಿನೈದು ವರ್ಷದಿಂದ ಕೂತವ್ರೆ.
ಹಾ
ಇವ್ರ ಅಪ್ಪನ ಮನೆದು ಆಸ್ತಿ ಅಂತ ತಿಳ್ಕೊಂಡವ್ರೆ,
ಹ್ಮ್ ಬೇರೆಯವ್ರಿಗೆ ಅವಕಾಶನೇ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಬೇ ಅವಕಾಶ ಏನ್ ಮೇಡಮ್, ನಾನು ಹೇಳ್ತಾ ಇದ್ದೀನಿಲ್ಲ, ಬೇರೆಯವ್ರದ್ದು ಬಿಟ್ಟಾಕಿ.
ಹ್ಮ್
ನನ್ಗೇನೆ ಮೂರು ವರ್ಷ ಹಿಂದ್ಗಡೆ ನನ್ನ ಈ ಲೈಫ್ನಲ್ಲಿ ವಕ್ಫ್ ಬೋರ್ಡ್ ಅಂತ ಇದೆ ಅಂತಾನೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಓಕೆ.
ಆ ಗೊತ್ತಿರೋದು ಪ್ರಶ್ನೆ ಬೇರೆದಿರ್ಲಿ, ಮೈಸೂರಿನಲ್ಲಿ ವಕ್ಫ್ ಬೋರ್ಡ್ ಆಫೀಸ್ ಇಂಥ ಕಡೆ ಇದೆ ಅಂತಾನೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಯಾವ ರೀತಿಯಿಂದ ಇವರು ಬೆನಿಫಿಟ್ ಮಾಡಬೇಕು ಜನಕ್ಕೆ ಮುಚ್ಚಾಕಿದ್ರು ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇವರೆಲ್ಲರೂ ಮ್ಯಾನೇಜ್ಮೆಂಟ್ ಎಲ್ಲ ಇವರು ಮುರ್ಸ್ಕೊಂಡು ಮುಚ್ಕೊಂಡು ಜನಕ್ಕೆ ಗೊತ್ತಿರ್ದಂಗೆ ತಿಳಿದಂಗೆ ನಡ್ಸ್ಕೊಂಡು ಬಂದವ್ರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಕಾರಣ ಯಾಕ ಯಾರಂತ ಹೇಳಿದ್ರೆ ನಮ್ಮ ಡಿಸ್ಟಿಕ್ ಆಫೀಸರ್ ಮೈಸೂರು ಡಿಸ್ ಪ್ರತಿ ಒಂದು ಡಿಸ್ಟಿಕ್ಕು ಪೂರ್ತಿ ಕರ್ನಾಟಕದಲ್ಲಿ ಡಿಸ್ಟಿಕ್ಸ್ ಇದೆ, ಥರ್ಟಿ ಟೂ ಏನೋ ಇದೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆ ಪೂರ್ತಿ ಡಿಸ್ಟಿಕ್ಗೂ ಒಂದೊಂದು ಒಂದೊಂದು ಡಿಸ್ಟಿಕ್ ಆಫೀಸ್ ಇದೆ.
ಹೌದು.
ಅದ್ನಲ್ಲಿ ಒಂದು ನಮ್ಮ ಮೈಸೂರು.
ಮೈಸೂರು.
ಈ ಮೈಸೂರಿಗೆ ಡಿಸ್ಟಿಕ್ ಆಫೀಸರ ಕಾರಣ
ಹ್ಮ್ ಹ್ಮ್
ಇವರು. ನೀವು ಬೀದಿನಲ್ಲಿ ಬಂದು ಪಬ್ಲಿಸಿಟಿ ಮಾಡಕ್ ಹೋಗ್ಬಿಡಿ ನೀವು, ಬಟ್ ಈ ಅಕ್ರಮಗಳಿಗೆ ನೀವೇ ಕಾರಣ.
ಹ್ಮ್ ಹ್ಮ್ ಹ್ಮ್
ನೀವೇ ಅಂದ್ರೆ ನೀವೇ. ಡಾಕ್ಯುಮೆಂಟ್ಸ್ ಎಕ್ಸ್ ವೈ ಝೆಡ್ ನಾನೇ ಮೇಡಮ್, ನಾನು ತಗೊಂಡ್ ಬಂದು ನಿಮಗೆ ಪ್ರಪೋಸಲ್ ಕೊಡ್ತೀವಿ.
ಹ್ಮ್ ಓಕೆ.
ಸೆಕ್ಷನ್ ಥರ್ಟಿ ಟೂ ಆ್ಯಕ್ಟ್ನಲ್ಲಿ ನಿಮ್ ಕರ್ತವ್ಯ ಪ್ರತಿ ಒಂದು ದಾಖಲೆ ನೋಡಬೇಕು ನೀವು.
ಹ್ಮ್ ಹ್ಮ್ ಹೌದು.
ಏಳು ದಾಖಲೆ ಏನೋ ಇದೆ, ಆರಿಂದ ಏಳು ದಾಖಲೆ ಏನೋ ಇದೆ, ನೀವೆಲ್ಲ ವೇರಿಫೈ ಮಾಡಬೇಕು.
ಓಕೆ. ಹ್ಮ್
ಅದ್ನಲ್ಲಿ ಬೈಲಾಸ್ನಲ್ಲಿ ಒಂದ್ ಒಂದ್ ಕಾನೂನು ಇದೆ.
ಹ್ಮ್ ಹ್ಮ್
ಆ ಬೈಲಾಸ್ನಲ್ಲಿ ಒನ್ ಎಕ್ಸ್ ವೈ ಝೆಡ್ ಯಾರನ್ನ ಇರಲಿ,
ಹ್ಮ್
ಒನ್ ಟರ್ಮ್ ಅವನಿಗೆ ಒಂದು ವ್ಯಕ್ತಿಗೆ ಎರಡನೇ ಟರ್ಮ್ ಇಂದ ಜಾಸ್ತಿ ನೀವು ಕೊಡ್ಕೊಡ್ದು
ಹ್ಮ್ ಓಕೆ. ಹದಿನೈದು ವರ್ಷದಿಂದ ಕೂತವ್ರೆ ಅಂತ ಹೇಳಿದ್ಮೇಲೆ ಎಷ್ಟು ಟರ್ಮ್ ಆಗಿದೆ ಅಂತ ಆ
ಹೇಳಿ ನೀವೇ. ಇದೆಲ್ಲ ನೀವು ಕೂತ್ಕೊಂಡು ಇದೆಲ್ಲ ನೀವು ಆ ಥರ್ಟಿ ಟು ಸೆಕ್ಷನ್ದು ವೈಲೇಷನ್ನು ನೀವು ಮಾಡಿದಿರಿ.
ಹ್ಮ್ ಹ್ಮ್
ನೀವು ಮುಚ್ಚಿ ಎಲ್ಲ ಮುಚ್ಚಾಕ್ಬಿಟ್ಟು ನೀವು ದಾಖಲೆ ಮೇಲ್ಗಡೆ ಕಳಿಸಿದ್ರೆ,
ಹ್ಮ್
ಸಪೋಸ್ ಯಾವ್ದನ ಡಿಪಾರ್ಟ್ಮೆಂಟ್ನಲ್ಲಿ ಇರಲಿ, ದೊಡ್ಡವ್ರು ಏನು ಸ್ಟೇಟ್ಮೆಂಟ್ಸ್ ಕೊಡ್ತಾವ್ರೆ ಕೊಳ್ಳಿ.
ಹ್ಮ್ ಹ್ಮ್
ದೊಡ್ಡವ್ರಂದ್ರೆ let him be a administration also, let him be a political figures also.
ಹ್ಮ್
ಆ ಆ ಸ್ಟೇಟ್ಮೆಂಟ್ಗೆ ಮೂಲೆ ರೆಡಿ ಮಾಡೋರು ಯಾರು?
ಹ್ಮ್ ಹೌದು ಹೌದು.
Village accountant. Correct madam? ವಿಲೇಜ್ ಅಕೌಂಟೆಂಟ್ನವ್ರು ಏನು ರೆಡಿ ಮಾಡ್ತಾರೆ ಅದರ ಮೇಲೆ ಮೇಲ್ಗಡೆ ಫೈಲ್ ತಯಾರಾಗ್ತದೆ.
ಹ್ಮ್ ಹ್ಮ್
ಇಲ್ಲಿ ಯಾರನ ಪ್ರಭಾವಿಗಳು ನಿಮಗೆ ತಗೊಂಡ್ ಬಂದು ಕೊಟ್ರೆ, ನೀವು ಇಷ್ಟು ವರ್ಷದಿಂದ ಕೂತ್ಕೊಂಡು ಯಾವ ಭರೋಸೆಯಿಂದ ನೀವು ಬೆಂಗಳೂರಿಗೆ ಕಳಿಸಿದಿರಿ?
ಹ್ಮ್ ಹ್ಮ್ ಹ್ಮ್
First question.
ಹ್ಮ್ okay.
ಬೆಂಗಳೂರಿನಲ್ಲಿ ಏನು ಮಾಡೋರೆ ಏನಿಲ್ಲ, ಅದು ಆಮೇಲೆದು ಇನ್ನೊಂದ್ಸಲಿ ವಿಡಿಯೋಸ್ನಲ್ಲಿ ಬಂದು ಹೇಳ್ತೀನಿ.
ಹ್ಮ್ ಹ್ಮ್
ಅವರು ಅಕಸ್ಮಾತ್ ಒಂದು ಮಾತು ಒಂದು ಉದಾಹರಣೆ ಕೇಳ್ಬೇಡಿ, ಅವರು ಏನು ಇವ್ರಿಗೆ ಕೇಳ್ದಂಗೆ ಇವ್ರದ್ದು ಫ್ಯಾಕ್ಟ್ನಲ್ಲಿ ಅಕಸ್ಮಾತ್ ಅಕಸ್ಮಾತ್ ಇಲ್ಲ ಅವ್ರು ಕಳ್ಸಿರಿದ್ರೆ ನಿಮ್ಗೂ ಇವ್ರಿಗೆ ಏನು ಸಂಬಂಧ, ನಿಮ್ಗೂ ಮೈಸೂರಿಗೆ?
ಹ್ಮ್ ಹೌದು, ಹಂಗಾದ್ರೆ ಮೇಲಧಿಕಾರಿಗಳಿಗೂ ಪ್ರಶ್ನೆ ಮಾಡ್ಬೇಕು ನೀವೀಗ.
ಖಂಡಿತ ಮಾಡಲಿಲ್ಲ ಅಂದ್ರೆ ಇದು ಸಿಸ್ಟಮೇ ರೆಡಿ ಆಗಲ್ಲ.
ಹ್ಮ್ ಹೌದು, ಅಲ್ಲ ಮಾಡಿದ್ರು ಆ ಕಡೆಯಿಂದ ಉತ್ತರ ಬರ್ತಾ ಇಲ್ವಲ್ಲ, ಅಷ್ಟು ಮೊಂಡ್ರಾಗಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ.
ಜನ ಎಲ್ಲ ನೋಡ್ಲಿ ಬಿಡಿ, ಒಂದ್ ಕಡೆ ಜ ಒಂದ್ಸಲಿ ಜನ ಆಚೆ ಬಂದೇ ಬರ್ತಾರೆ, ಬರಲ್ಲ ಅಂತ ಇಲ್ಲ.
ಹ್ಮ್ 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 ಹ್ಮ್
ಇದು ಜನಕ್ಕೆ ಗೊತ್ತಾಗ್ತೈತೆ. ಮುಚ್ಚ ಹಾಕೊಂಡು ತಗೊಂಡು ಹೋಗಿದಿರಲ್ಲ ನೀವು ಇಪ್ಪತ್ತು ವರ್ಷದಿಂದ, ಇಪ್ಪತ್ತೇನು ನಲ್ವತ್ತು ವರ್ಷದಿಂದನೂ, ಇವಾಗ ಜನಕ್ಕೆ ಗೊತ್ತಾಗ್ತೈತೆ ಹೆಂಗೆ ಏನು ಅಂತ.
ಹ್ಮ್ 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 ಹೌದು.
ಇವತ್ತಿಲ್ಲ ಅಂದ್ರೆ ನಾಳೆ ಯಾರನ್ನ ಒಂದು ಬಂದೇ ಬರ್ತಾರೆ.
ಹ್ಮ್
ಇಂಥ ಕಮಿಟಿ ಫಾರ್ಮೇಶನ್ನಲ್ಲಿ ಆರು ತಿಂಗಳ ಮುಂಚೆ
ಹ್ಮ್ ಹ್ಮ್
ಮುಷ್ತಾಕ್ ಸಾಹೇಬ್ರೆ, ಡಿಸ್ಟಿಕ್ ವಕ್ಫ್ ಆಫೀಸರ್ ಮುಷ್ತಾಕ್ ಸಾಹೇಬ್ರೆ ಕೇಳ್ಕೊಳ್ಳಿ ಸೀರಿಯಸ್ ನೋಟ್ನಲ್ಲಿ.
ಹ್ಮ್
ನಾನು ಏನು ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಬಗ್ಗೆ ಏನು ಹೇಳ್ತಾ ಇದ್ದೀನಿ.
ಹ್ಮ್
I want to request Bengaluru Karnataka State Board of Awqaf, ನಾನು ನಿಮಗೂ ಮನವಿ ಏನು ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ದಯವಿಟ್ಟು ಸೀರಿಯಸ್ ನೋಟ್ನಲ್ಲಿ ಸಿ ಒ ಆಫೀಸರ್ ಪ್ಲೀಸ್ ನೋಡ್ಕೊಳ್ಳಿ, ಕೇಳ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಆರು ತಿಂಗಳ ಮುಂಚೆ, ಯಾಕಂದ್ರೆ ಇದೆಲ್ಲ ದಾಖಲೆ ನಿಮ್ಮ ಹತ್ರ ಇದೆ, ಡಾಕ್ಯುಮೆಂಟ್ರಿ ಇದೆಲ್ಲ ನಾನು ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಅಲ್ಲಿಗೂ ಎಲ್ಲ ಮುಚ್ಚಾಕೊಂಡು ನಡೀತಾವ್ರೆ ಅಂತ ಹೇಳಿದ್ರೆ
ಹ್ಮ್
ಸಮಥಿಂಗ್ ಫಿಶಿ ಜೋರಾಗಿದೆ ಅಂತ, ವ್ಯವಸ್ಥೆ ಇವರು ಕ್ಲೀನ್ ಮಾಡಕ್ಕೆ ರೆಡಿ ಇಲ್ಲ ಅಂತ
ಹ್ಮ್ ಹೌದು. ಹ್ಮ್
ಇವತ್ತಿಂದು ಇವತ್ತಿಂದು ದಿವಸಕ್ಕೆ.
ಹ್ಮ್
ನಿಮ್ ನಿಮ್ ಸ್ವಂತ ಆಸ್ತಿ ಇದ್ರೆ ನೀವು ಹೋಗೋದು ದಾರಿನಲ್ಲಿ ಯಾರ್ಗನ ಕೊಡ್ಬಿಡಿ, ನಾನು ಬೇಡ ಅಂತ ಹೇಳಲ್ಲ, ನಾವು ಕ್ವಶನ್ ಮಾಡೋಕ್ಕೂ ಹಕ್ಕಿಲ್ಲ.
ಹ್ಮ್
ಇಲ್ಲಿ ಜಿಮ್ಮೆದಾರಿಗೆ ಕೂತ್ಕೊಂಡಿರೋದು ನೀವು.
ಹ್ಮ್
ಆ ಜಿಮ್ಮೆದಾರಿನಲ್ಲಿ ನೀವು ಸ್ವಲ್ಪನೂ ವ್ಯತ್ಯಾಸ ಮಾಡ್ಕೊಂಡು ನಡೀತಾ ಇದ್ರೆ ನಿಮ್ಮ ಇಂಟೆನ್ಷನ್ಸ್ are not good ಅಂತ.
ಹ್ಮ್ ಹ್ಮ್
because ಕಾನೂನಿದೆ, ಪೇಪರ್ಸ್ ನಾವು ಕೊಡ್ತಾ ಇದ್ದೀವಿ, ಪೇಪರ್ಸ್ ಕೊಡ್ತಾ ಇದ್ದೀವಿ ನಾವು.
ಹೌದು.
ನಾವು ಮೀಡಿಯಾ ಮೀಡಿಯಾನಲ್ಲಿ ಬಂದು ಬೊಗಳ್ತಾ ಇದ್ದೀವಿ ಅಂತ ತಿಳ್ಕೊಬಿಡಿ ನೀವು. ಪೇಪರ್ಸ್ ಕೊಡ್ತಾ ಇದ್ದೀವಿ. ಆ ಡಾಕ್ಯುಮೆಂಟ್ರಿ ಪ್ರೂಫ್ನಲ್ಲಿ ಆರು ತಿಂಗಳ ಹಿಂದ್ಗಡೆ ಒಂದು ಕಮಿಟಿ ರಚನೆಗೆ ಝೀನತುಲ್ ಮಸ್ಜಿದ್ ಚಾಮರಾಜ ಡಬಲ್ ರೋಡ್, ಇದರ ಬಗ್ಗೆ ನಾನು ಪೂರ್ತಿ ಡಾಕ್ಯುಮೆಂಟ್ಸ್ ಕೊಡ್ತೀನಿ.
ಹ್ಮ್ ಹ್ಮ್ ಓಕೆ ಓಕೆ
ಡಾಕ್ಯುಮೆಂಟ್ಸ್ ಕೊಟ್ಟು ಏನೇನು ಇರ್ರೆಗ್ಯುಲಿಟೀಸು, ಮಿಸ್ಮ್ಯಾನೇಜ್ಮೆಂಟು ಅದೇನೇನೋ ಇರ್ತದೆ ಮೇಡಮ್, ಏನೇನು ಡಿಫಾಲ್ಟ್ಸ್ ಇದೆ ಎಲ್ಲ ಮಾಡಿ ಕೊಡ್ತೀವಿ.
ಹ್ಮ್ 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 ಓಕೆ
ಇವ್ರು ನಮ್ಮ ಮುಷ್ತಾಕ್ ಸಾಹೇಬ್ರು ಏನು ಮಾಡ್ತಾರೆ, ನಮ್ಮ ಈ ಡಾಕ್ಯುಮೆಂಟ್ಸು ಒಂದು ಕಡೆ ನಮಗೆ ಯಾಮಾರಿಸ್ಬಿಟ್ಟು ಬೇರೆ ಫೈಲ್ ರೆಡಿ ಮಾಡಿಬಿಟ್ಟು ನಮಗೆ ಕ ಮುಚ್ಚಾಕ್ಬಿಟ್ಟು ಬೆಂಗಳೂರಿಗೆ ಒಂದು ಫೈಲ್ ಪ್ರೆಸೆಂಟ್ ಮಾಡಿಬಿಡ್ತಾರೆ.
ಹ್ಮ್ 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 ಓಕೆ, ನೀವು ಕೊಟ್ಟಿದ್ದು ಮುಚ್ಚಾಕ್ತಾರೆ, ಅವರ ಹೊಸದಾಗಿ ಮಾಡಿ ಕೊಡ್ತಾರೆ.
ಮುಚ್ಚಾಕ್ತಾರೆ, ಹೊಸ್ದಾಗಿ ಮಾಡಿ ಏನೋ ಕೊಡ್ತಾರೆ ಅಲ್ಲಿ.
ಓಕೆ, ಯಾಕೆ?
ಒಂದ್ಸಲಿ ಅವ್ರಿಗೆ ಕರೆ ಮಾಡಿ ಮೇಡಮ್, ಕೇಳಿ ಮೇಡಮ್, ನಾನು ಹಿಂಗೆ ಹೇಳ್ತಾ ಇದ್ದೀನಿ ಅಂತ, ಏನು ಉತ್ತರ ಕೊಡ್ತಾರೆ ನೋಡೋಣ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರ ಉತ್ತರಕ್ಕೆ ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ, ರಿಲೀಸ್ ಮಾಡ್ತೀನಿ.
ಹ್ಮ್
ಕೇಳಿ ಮೇಡಮ್ ಅವ್ರಿಗೆ ಒಂದ್ಸಲಿ ಕೇಳಿ.
ಓಕೆ. ಹ್ಮ್
ಗೊತ್ತಾಗ್ತದೆ ನಮಗೆ ಬೆಂಗಳೂರಿನಲ್ಲಿ ಹಿಂಗೆ ಆಗ್ಬಿಟ್ಟೈತೆ ಅಂತ.
ಹ್ಮ್
ಸೊ ಬೆಂಗಳೂರಿನಲ್ಲಿ ನಾವು ಅಬ್ಜೆಕ್ಷನ್ಸ್ ಕ್ರಿಯೇಟ್ ಮಾಡ್ತೀವಿ.
ಹ್ಮ್
ಅಲ್ಲಿ ಒಂದು ಅಜೆಂಡಾ ನೋಟಿಫಿಕೇಷನ್ನಲ್ಲಿ ಇಂಥದ್ದು ಸಮಸ್ಯೆ ಕ್ರಿಯೇಟ್ ಆಗಿಬಿಟ್ರೆ ಮೂರು ತಿಂಗಳಿನಲ್ಲಿ ಅಬ್ಜೆಕ್ಷನ್ ಹಾಕಿ ಅಂತಾರೆ.
ಹ್ಮ್ ಹ್ಮ್ ಓಕೆ.
ನಾನು ಇವಾಗ ಇದು ತಿಳ್ಸಕ್ಕೆ ಹೋಗ್ತಾ ಇದ್ದೀನಿ.
ಹ್ಮ್
ಆ ಮೂರು ತಿಂಗಳ ಒಳಗಡೆ ನಾವು ಇನ್ನೊಂದು ಅಬ್ಜೆಕ್ಷನ್ನು ಎಲ್ಲ ಕ್ರಿಯೇಟ್ ಮಾಡಿ ಕೊಡ್ತೀವಿ.
ಹ್ಮ್
ಏನೇನಿದೆ ಎಲ್ಲ ಕೊಡ್ತೀವಿ.
ಹ್ಮ್
ಮೇನ್ ಮೂವತ್ತು ಲಕ್ಷ ಮೇಲೆ ಟ್ಯಾಕ್ಸ್ ಕಟ್ಟಬೇಕು ಈ ಕಮಿಟಿನವರು, ಅಂಗಡಿಗಳದ್ದು ಇಪ್ಪತ್ತೇಳು ಅಂಗಡಿದು ಟ್ಯಾಕ್ಸ್ ಕಟ್ಟಬೇಕು.
ಹ್ಮ್ ಹ್ಮ್
ಹತ್ತು ವರ್ಷದಿಂದ ಟ್ಯಾಕ್ಸ್ ಕಟ್ಟಲಿಲ್ಲ
ಕಟ್ಟಿಲ್ಲ. ಅದನ್ನ ಕೇಳುವವರು ಕೇಳ್ತಾ ಇಲ್ಲ
ಮೇಡಮ್ ಇವರು. ಅದೇ ನಾನು ಹೇಳ್ತಾ ಇದ್ದೀನ, ಈ ಈ ಕೂತವ್ರೆ ನೋಡಿ ಇಲ್ಲಿ ವಕ್ಫ್ ಆಫೀಸರ್ ಅಂತ, ಇವ್ರು ನೋಡಬೇಕು ಟ್ಯಾಕ್ಸ್ ಕಟ್ಟಿದಿರಿ ಕೊಡಿ ಆ ಬಿಲ್.
ಹ್ಮ್ ಹ್ಮ್ ಹೌದು. ಹ್ಮ್
ಟೆನೆಂಟ್ಸ್ ಯಾರಿದ್ದಾರೆ ನೀವು ಅದ್ ನೋಡಬೇಕು. ನಮ್ಮ ಪ್ರೆಷರ್ಗೆ, ನಮ್ಮ ಅಬ್ಜೆಕ್ಷನ್ ಪ್ರೆಷರ್ಸ್ಗೆ ಇವರು ದಾಖಲೆ ಚೇಂಜ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಅಲ್ಲ, ಅವರೇ ಹದಿನೈದು ವರ್ಷದಿಂದ ಕಟ್ಟಿಲ್ಲ ಅಂತ ಹೇಳ್ತಾ ಇದ್ರಿ ನೀವು ಲಾಸ್ಟ್ ಎಪಿಸೋಡ್ ಅಲ್ಲಿ, ಇನ್ ಬೇರೆಯವ್ರನ್ನ ಎಲ್ಲಿ ಕೇಳ್ತಾರವ್ರು ಅಂತ.
ಟೆನ್ ಟೆನೆಂಟ್ಸ್ ಟೆನೆಂಟ್ಸ್ ವೇರಿಫಿಕೇಶನ್ ದಾಖಲೆ ಚೇಂಜ್ ಮಾಡಿಬಿಡ್ತಾನೆ. ಅಂಗಡಿನವ್ನು ಅಲ್ಲೇ ಇರ್ತಾನೆ.
ಹ್ಮ್
ಯಾರ್ದೋ ಮೂರ ಮೂಲೆ ಹೆಸರಿನಲ್ಲಿ ಟೆನೆಂಟ್ಸು ಪೇಪರ್ ಬಂದ್ಬಿಡ್ತದೆ.
ಓಕೆ.
ಇವರೇ ಈ ದಾರಿ ಎಲ್ಲ ತಪ್ಪದಾರಿ ತೋರಿಸ್ಕೊಡ್ತಾ ಇದ್ರೆ ಇವ್ರ ಹಿಂದ್ಗಡೆ ಯಾರಿದ್ದಾರೆ?
ಹ್ಮ್ ಹೌದು.
ನಾನು ಪ್ರತಿ ಸಲಿ ಹೇಳ್ತಾ ಇದ್ದೀವಿ, ಡಾಕ್ಯುಮೆಂಟ್ಸ್ ಮ್ಯಾನ್ಯುಪುಲೇಷನ್ ಮಾಡೋಕೆ ಇವರೇ ದಾರಿ ತೋರಿಸ್ಕೊಡ್ತಾವ್ರೆ.
ಹ್ಮ್ ಹ್ಮ್
ಹೆಂಗಿದೆ
ಅಲ್ಲ, ಒಬ್ಬ ಅಧಿಕಾರಿಯಾಗಿ ತಾನೇ ಸರಿಪಡಿಸ್ಬೇಕಾಗಿರೋದನ್ನ ತಪ್ಪಾಗಿ ತಪ್ಪು ದಾರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ರೆ.
ಅದೇನಾಗ್ಬಿಟ್ಟೈತೆ ಅಂದ್ರೆ, ಒಂದು ಉದಾಹರಣೆ ಅದು ಹೇಳ್ತೀರಿ ನೋಡಿ ಮೇಡಮ್, ಒಂದು ಬೆಲಿ, ಇದು ಇದರದ್ದು ಬೆಲಿ, ಹೂವದ್ದು ಬೆಲಿ ಅಣ್ಸ್ಕೊಂಡು ಮೇಲ್ಗಡೆ ಹೋಗ್ತಾ ಇರ್ತದಲ್ಲ, ಇವ್ರೇನು ತಿಳ್ಕೊಂಡವ್ರೆ, ಈ ಬೇಲಿ ಮೇಲ್ಗಡೆ ಹೋಗಿ
ಹ ಹ್ಮ್ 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 ಹೌದು. ಹ್ಮ್
ಒಳ್ಳೆ ಸ್ಮೆಲ್ ಕೊಡ್ತಾ ಇದ್ದೀವಿ ನಾವು ಅಂತ ಹೇಳ್ತಾರೆ. ನನಗೆ ಗೊತ್ತಾಗ್ತಾ ಇದೆ ಇದು ಸ್ಮೆಲ್ ಇಲ್ಲ,
ಹ್ಮ್
ಪಾಯ್ಸನ್ ಇದು.
ಹೌದು.
You are spreading a poison. ಇದು ವಿಷ.
ಹೌದು.
ನೀವು ವಿಷ ಕೊಟ್ಟು ತರೋದು. ಯಾವ ಗಂಟ ನೀವು ಆ ಸೀಟ್ ಮೇಲೆ ಕೂತಿರ್ತೀರಿ ಹೇಳಿ
ಹ್ಮ್ ಈಗ ಆಲ್ರೆಡಿ ಹದಿನೈದು ವರ್ಷ ಆಗಿದೆ.
ಹೇಳಿ ಮೇಡಮ್, ನೀವು ಯಾವ ಗಂಟ ಆ ಸೀಟ್ನಲ್ಲಿ ಕೂತಿರ್ತೀರಿ?
ಹ್ಮ್
ನಿಮ್ಮ ವಯಸ್ಸಾದ್ಮೇಲೆ ನಿಮ್ಮ ನಿಮ್ಮ ರಿಟೈರ್ಮೆಂಟ್ ಬಂದ್ಬಿಟ್ರೆ ನೀವು ಹೋಗಲ್ಲ.
ಹ್ಮ್
ಅಕಸ್ಮಾತ್ ಯಾರನ್ನ ಬಂದು ಎಲ್ಲ ಈ ಪೇಪರ್ಸ್ ಎಲ್ಲ ಆಚೆ ತೆಗಿದ್ರೆ ಸೀರಿಯಸ್ ನೋಟ್ನಲ್ಲಿ ಹೋಗಲ್ಲ.
ಹ್ಮ್ ಹೌದು.
ಸೀರಿಯಸ್ ನೋಟ್ನಲ್ಲಿ ಹೋದ್ರೆ ನನಗೆ ಫುಲ್ ಭಯ ಇದೆ, ಎದರಿಕೆ ಇದೆ, ಇವ್ರು ಎಲ್ಲರೂ ಬಚಾಯಿ ಮಾಡ್ಕೊಳ್ಳೋಕೆ ಜನದಲ್ಲಿ ಗಲಭೆ ಮಾಡಿಸ್ಬಿಡ್ತಾರೆ.
ಹ್ಮ್ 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 ಆಗ್ಲೂ ಹಿಂದೆ ಯಾರೊಬ್ರು ಇದ್ದಾರೆ ಅಂದ್ರಲ್ಲ, ಅವ್ರು ಸಪೋರ್ಟ್ ಮಾಡ್ತಾರೆ ಅನ್ಸುತ್ತೆ
ಅದು ನಾನು <laughs> ಡೆಫಿನೆಟ್ ಆಗಿ ನಾನು ಹೇಳಕ್ ಹೋಗಲ್ಲ, but something will go wrong.
ಅಲ್ವಾ? ಹಾ
Diversion tactics ಇದು.
ಹ್ಮ್
ನಾನು ಅದೇ ಡೈರೆಕ್ಷನ್ ಟ್ಯಾಕ್ಟಿಕ್ಸ್ಗೆ ಹಿಂದಿನ ವಿಚಾರದಲ್ಲಿ ನಾನು ಹೇಳಿದೆ ನೋಡಿ, ಗ್ಯಾಪ್ ಕೊಟ್ಬಿಟ್ಟಿದೆ ಅಂತ ನನ್ನ ಇಶ್ಯೂಸ್ಗೆ.
ಹ್ಮ್ ಹ್ಮ್ ಹೌದು ಹೌದು.
ಇದೆಲ್ಲ ಇಶ್ಯೂಸ್ಗೆ ಇವರು ಟರ್ನ್ ಅಬೌಟ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ತುಪ್ಪ ಸುರಿ ಬಿಡ್ತಾರೆ.
ಹೌದು.
ಟ್ರಾನ್ಸ್ಪರೆಂಟಿಗೆ ಹೋಗ್ಲಿ ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಇಂಥವರು ಏನೇನೋ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಸೊ ಈ ಒಂದು ವಿಚಾರ ನಾನು ಏನು ಹೇಳ್ತಾ ಇದ್ದೆ, ನಮ್ಮ ಮುಷ್ತಾಕ್ ಸಾಹೇಬ್ರದ್ದು ಬೆಂಗಳೂರಿಗೆ ನಾವು ಕಂಪ್ಲೇಂಟ್ ಮಾಡಿರ್ತೀವಿ, ಮೂರು ತಿಂಗಳು ಒಳಗಡೆ ಕಂಪ್ಲೇಂಟ್ ಆಗಬೇಕು ಅಂತ ಹೇಳಿದ್ಕೆ ಅವ್ರೇನು ಮಾಡ್ತಾರೆ, ಮಾಮೂಲಿ ಆ ಸಿಸ್ಟಮ್ ಪ್ರಕಾರ ಗ್ರೌಂಡ್ ರಿಪೋರ್ಟ್ ರೆಡಿ ಮಾಡಿ ಅಂದರೆ ಇವ್ರಿಗೆ ಕೊಡ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಯಾರಿಗೆ? ನಮ್ಮ ಪೇಪರನ್ನು ಇಲ್ಲಿ ಕಳಿಸ್ತಾರೆ ಬೆಂಗಳೂರಿಗೆ.
ಹ್ಮ್
ಇವ್ರು ಏನು ಮಾಡ್ತಾರೆ ನೋಡಿ ಮೇಡಮ್, ಇವಾಗ ಸದ್ಯ ಇವಾಗ I think fifteen days before ಇರ್ಬೋದು ಇದು.
ಓಕೆ.
ನಾನು ಇಬ್ರಿಗೂ ಕುಂಡಿಸ್ಬಿಟ್ಟು ಯಾರು who is filing the objection and who who are the members are in the previous committee, ಇವರಿಬ್ಬರು ಕುಟ್ಸ್ ಕುಂಡಿಸಿ ನಾನು ಪೀಸ್ ಮಾಡಿ ಅಮಿಕಬಲಿ ಸೊಲ್ಯೂಷನ್ ಮಾಡಿ ಮಾಡಿಬಿಟ್ಟಿದ್ದೀನಿ ಅಂತ ಬರ್ದು ಕೊಟ್ಟವ್ರೆ.
ಹ್ಮ್ hmm ಹ್ಮ್ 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 ಓಕೆ.
ಅಮಿಕಬಲಿ ಸೊಲ್ಯೂಷನ್ ಮಾಡೋಕ್ಕೆ ಏನು ನಿಮ್ಮ ಅಪ್ಪಂದ ಆಸ್ತಿ ಇದು?
ಹ್ಮ್
ಅರ್ಥ ಆಗ್ತೈತೆ ಮೇಡಮ್ ಹೇಳ್ತಾ ಇರೋದು?
ಹ್ಮ್
ಇವ್ರ ಅಪ್ಪಂದಿರೋದು ಆಸ್ತಿ ಇದು, ಜಿಮ್ಮೇದಾರಿ ಇದು ಸವಾಲ್ ಹಾಕ್ತಿರೋದು ನಾವು, ಆಸ್ತಿಗೆ ಇಲ್ಲ.
ಹ್ಮ್ ಸರಿ.
ಬೆಂಗಳೂರಿಗೆ ಹಿಂಗ್ ಕರ್ಸೋ ಹಿಂಗ್ ಕಳ್ಸವ್ರೆ.
ಹ್ಮ್
ಸ್ವಲ್ಪ ಮಾನ ಮರ್ಯಾದೆ ಸ್ವಲ್ಪ ಇದ್ರೆ ಎಷ್ಟೊಂದು ಹೇಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇವರೇ ಕ್ರಮ ತಗೋಬೇಕು, ಇವ್ರಿಗೆ ಸೆಲ್ಫ್ ಏನು ಮಾಡ್ಕೋಬೇಕು ಮಾಡ್ಕೋಬೇಕು.
ಹ್ಮ್
ನಾನು ಅದಕ್ಕೆ ನಾನು ಬೆಂಗಳೂರಿನಲ್ಲಿ ಹೇಳ್ತಾ ಇದ್ದೀವಿ, he is not capable of doing his official work.
ಹ್ಮ್ ಹೌದು
Piece ಕುಂಡಿಸ್ಬಿಟ್ಟು ಮಾಡ್ ಮಾಡ್ಸಕ್ಕೆ ಇವ್ರು ಯಾರು?
ಹೌದು.
ನಿಮ್ಮ ಹತ್ರ ದಾಖಲೆ ಕೊಟ್ಟಿದ್ದೀವಿ, ದಾಖಲೆ ವೆರಿಫೈ ಮಾಡಿ.
ಹ್ಮ್
If is in wrong held them guilty, held them ಏನದು ಅಂತ.
hmm
If we are wrong you write to Bengaluru, ಇಲ್ಲ ಅಲ್ಲ ಇವ್ರು ಮಾ ಇವರು ಎಲ್ಲ ಅಲಿಗೇಷನ್ ಮಾಡಿರೋದು ರಾಂಗ್ ಇದು ಅಂತ, ಪೀಸ್ ಮಾಡಿಸಿದ್ದೀನಿ ಅಂತ ಹೇಳ್ಬಿಟ್ಟು ಬರೀತಾರಂತೆ.
ಹ್ಮ್ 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 ಅಲ್ಲ, ಬೆಂಗಳೂರವ್ರು ಯಾಕೆ ಇಷ್ಟು ಕ್ರಮ ತಗೋತಾ ಇಲ್ಲ ಅಂತ?
ಭಾಳ ಒಳ್ಳೆ ಕ್ವಶನ್ ಇದು, ಅಲ್ಹಮ್ದುಲಿಲ್ಲ.
ಬೆಂಗಳೂರು ಕರ್ನಾಟಕ ಬೋರ್ಡ್ ಅವರು.
ಎಸ್, ನಾನು ಒಳ್ಳೆ ಕ್ವಶನ್ ಇದು.
ಹಾ
ನಾನು ಇಲ್ಲೂ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾವ ರೀತಿಯಿಂದ ಮುಷ್ತಾಕ್ ಸಾಹೇಬ್ರಿಗೆ, ಡಿಸ್ಟಿಕ್ ವಕ್ಫ್ ಆಫೀಸರ್ ಸಾಹೇಬ್ರಿಗೆ ನೀವು ಒಂದು ಕರೆ ಮಾಡ್ತೀರಲ್ಲ, ಒಂದು ಸಿ ಅವ್ರಿಗೂ ಕರೆ ಮಾಡಿ.
ಹ್ಮ್ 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 ಏನ್ ಉತ್ತರ ಕೊಡ್ತಾರೆ ಅಂತ.
ಬೆಸ್ಟ್ ಮೇಡಮ್, ಏನು ಉತ್ತರ ಕೊಡ್ತಾರೆ ನೋಡೋಣ.
ಹಾ
If if he give in contradictory, ಉಲ್ಟಾ ಸೀದಾ ಕೊಟ್ಟರೆ ದಾಖಲೆ ತೋರಿಸ್ತೀನಿ ಬೆಂಗಳೂರಿನಲ್ಲಿ ಏನು ನಡೀತೈತೆ ಅಂತ.
ಹಾ ಹ್ಮ್ ಓಕೆ. ಹ್ಮ್ ಎಲ್ಲ ಇದ್ದು ಅವ್ರದ್ದು ಅವ್ರಿಗೆ ಅವ್ರ ಬಾಯಲ್ಲಿ ಏನ್ ಬರುತ್ತೆ, ಏನ್ ಹೇಳ್ತಾರೆ ಅಂತ, ಸತ್ಯಾಂಶ ಬರುತ್ತಾ ಆಚೆ ಬರುತ್ತಾ ಅಂತ ನೋಡೋಣ ಅಂತನಾ?
ನೋಡೋಣ ನೋಡೋಣ ನೋಡೋಣ
ಓಕೆ, ಆಯ್ತು, ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅದ್ರ ಬಗ್ಗೆನೂ ಕೂಡ.
ಮಾಡೋಣ ಇನ್ಶಾಲ್ಲ.
ಆ ಸೊ ನೋಡಿದ್ರಲ್ಲ, ಸಂಚಿಕೆ ಇಪ್ಪತ್ತ್ ಮೂರರಲ್ಲಿ ಒಂದಷ್ಟು ಮೈಸೂರು ಅಧಿಕಾರಿ ಅಂದ್ರೆ ವಕ್ಫ್ ಅಧಿಕಾರಿ ಪ್ಲಸ್ ಬೆಂಗಳೂರು ಬೋರ್ಡ್ ಯಾವ ರೀತಿಯಾಗಿ ವರ್ತನೆ ಮಾಡ್ತಾ ಇದೆ, ಜೊತೆಗೆ ಏನೇ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಒಂದಷ್ಟು ಸುಳ್ಳು ವಿಚಾರಗಳು ಕೂಡ ಒಳೊಳಗೆ ನಡೀತಾ ಇದೆ. ಇಲ್ಲಿ ಬೆಂಗಳೂರು ಮತ್ತೆ ಮೈಸೂರು ವಕ್ಫ್ ಬೋರ್ಡ್ಗೆ ಏನ್ ಸಂಬಂಧ ಇದೆ ಅನ್ನೋ ಒಂದಷ್ಟು ವಿಚಾರಗಳನ್ನ ಕೂಡ ಶರೀಫ್ ಅವರು ಹೇಳಿದ್ದಾರೆ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳನ್ನ ಮಾತಾಡೋಣ. ಅಲ್ಲಿವರೆಗೂ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಇಪ್ಪತ್ಮೂರು ವಿಶೇಷ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತೀನಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.